ಓಕೆ, ಇನ್ನು ಪ್ರತಾಪ್ ಅವ್ರನ್ನ ನೀವು ತುಂಬಾ ಅಂದ್ರೆ ಕೊನೆ ಕೊನೆಗೆ ಎಸ್ಪೆಷಲಿ ಅದು ಕಣ್ಣಿನ ಒಂದು ವಿಷಯ ಆದ್ಮೇಲಿಂದ ವಿನ್ನರ್ ಜಾಗದಲ್ಲಿ ನಾನಿದ್ರೆ ನೆಕ್ಸ್ಟ್ ಪ್ರತಾಪ್ ಅನ್ನೋದ್ರೆ ಪ್ರತಿಯೊಂದು ಜಾಗದಲ್ಲೂ ನೀವು ಅವ್ರನ್ನ ಹೆಸರು ತಗೋತಾ ಇದ್ರಿ, ನನ್ನ ಪ್ರೀತಿಯ ತಮ್ಮ ಪ್ರತು ಪ್ರತು ಅಂತ ಬರ್ತಾ ಇತ್ತು. ಸೊ ಫಿನಾಲೆನಲ್ಲಿ ಪ್ರತಾಪ್ ಅವ್ರ ಎರಡನೇ ಜಾಗದಲ್ಲಿ ನಿಲ್ತಾರೆ, ನೀವು ಹೊರಗೆ ಬರ್ತೀರಾ ಅಂತ ಗೊತ್ತಾದಾಗ ಸಡನ್ ಆಗಿ ಏನ್ ಅನ್ಸ್ತು? ಅಟ್ಲೀಸ್ಟ್ ಅವನಲ್ಲಿ ಇದ್ದಾನೆ ಅಂತ ಅನ್ಸ್ತಾ ಅಥವಾ ನಾನು ಹೋಗ್ತಿದ್ದೀನಿ ಅಂತ ನಿಮ್ ಬಗ್ಗೆ ಥಾಟ್ ಬಂತ?
ನಾನು ನನ್ನ ಬಗ್ಗೆ ಯೋಚಿಸ್ತಿದ್ದೆ ಅಫ್ಕೋರ್ಸ್. ಅಲ್ಲಿ ಎಲ್ಲರೂ ಗೆಲ್ಲಕ್ಕೋಸ್ಕರ ನಿಂತಿರೋದು. ಆ್ಯಂಡ್ ನಮ್ಮ ಬಗ್ಗೆ ಬಿಟ್ಟರೆ ನಾವು ಬೇರೆಯವ್ರ ಬಗ್ಗೆ ಯೋಚನೆ ಮಾಡಿದ್ರೆ I think ನನ್ನ ಫ್ಯಾನ್ಸಿಗೂ ನಾನು ಜಸ್ಟಿಸ್ ಮಾಡ್ತಾ ಇಲ್ಲ ಅಂತ. ಅವರೆಲ್ಲ ನನ್ನ ಬಗ್ಗೆ ಯೋಚಿಸ್ತಿರ್ಬೇಕಿದ್ರೆ ನಾನು ನನ್ನ ಬಗ್ಗೆ ಯೋಚಿಸ್ತಾನೆ ಇರಬೇಕು. ಅಷ್ಟು ಕಷ್ಟಪಟ್ಟಿದ್ದೀನಿ ನಾನು, ನನ್ನ ಜರ್ನಿ ಬಗ್ಗೆ ನನಗೆ ಗೊತ್ತು. ಸೊ ನಾನು ಗೆಲ್ಲಬೇಕು ಅಂತ ಇದ್ದೆ ಖಂಡಿತವಾಗ್ಲೂ. ನಂದು ರೆಡ್ ಆದಾಗ ನನಗೆ ಬೇಜಾರಾಯಿತು ಅಷ್ಟೇ, ಬೇರೆಯವ್ರ ಬಗ್ಗೆ ನಾನು ಏನೂ ಯೋಚನೆ ಮಾಡೋಕ್ಕೆ ಹೋಗಿಲ್ಲ.
Very genuine answer. Okay, ಇನ್ನು ಬಿಗ್ ಬಾಸ್ ಅಲ್ಲಿ ಆಟ ಆಡಬೇಕು ಚೆನ್ನಾಗಿ ಅಂತಂದ್ರೆ ಒಂದು ಸ್ಟ್ರಾಟಜಿ ಇರಬೇಕು ಅಂತ ಹೇಳ್ತಾರೆ. ಸೊ ಸಂಗೀತ ಅವರು ಯಾವ ಸ್ಟ್ರಾಟಜಿ ಮಾಡ್ಕೊಂಡಿದ್ರು?
ಏನು ಅಂದರೆ ಏನೂ ಮಾಡಿಲ್ಲ. ನಾನು ಆ್ಯಕ್ಚುಲಿ ಎಷ್ಟು ಡಂಬಾಗಿ ವಾಕಿಂಗ್ ಮಾಡಿದ್ದೀನಿ ಅಂದರೆ PR ಕೂಡ ನಾನು ಯೋಚನೆ ಮಾಡೋಕ್ಕೆ ಹೋಗಿಲ್ಲ. Because ನನಗೆ ಮೀಟಿಂಗಲ್ಲಿ ಯಶವಂತ್ ಅವ್ರು ಹೇಳಿದೇನು ಅಂದರೆ, ನೀವು ನೀವಾಗಿರಿ, ಪ್ರಕಾಶ್ ಅವ್ರು ಹೇಳಿರೋದು ನೀವು ನೀವಾಗಿರಿ ಅಂತ ಅಷ್ಟೇ game. What is this game ಅಂತ ಹೇಳಿದ್ದೆ ನಾನು. Because ನಾನು ಬಿಗ್ ಬಾಸ್ ನೋಡಿಲ್ಲ, ನಾನು ಅವಾಯ್ಡ್ ಮಾಡ್ತಾ ಇರ್ತಿದ್ದೆ. ಹಿಂದಿದು ಒಂದು ಕೆಲವು ಸೀಸನ್ಸ್ ಎಲ್ಲ ಡಾಲಿ ಬಿಂದ್ರ ಅದೆಲ್ಲ ಟೈಮಲ್ಲಿ ನೋಡಿದ್ದೆ ನಾನು. ಸ್ವಲ್ಪ ನೋಡಿಬಿಟ್ಟು ಓಫ್ ಎಂಥ ನೆಗೆಟಿವಿಟಿ ಗುರು ಅಂತ ನಂಗೆ ಅನಿಸ್ತಿರ್ತಿತ್ತು. ಈ ಜಗಳ ನೋಡೋದ್ರಲ್ಲಿ ಏನು ಖುಷಿ ಅಂತ ಅನ್ಕೊತಿದ್ದೆ. ಸೊ ಹೋಗೋ ಮುಂಚೆ ಸುಚ್ಚಿ ನಂಗೆ ಹೇಳಿದ್ರು, ಸಂಗಿ ನೀನು ನೀನಾಗಿರು ಸಾಕು ಅಂತ. ಈ ನೀನು ನೀನಾಗಿರು ಅನ್ನೋದು ನಂಗೆ ಅರ್ಥನೇ ಆಗಿಲ್ಲ ಏನು ಅಂತ. ಎಂಟರಾದ್ಮೇಲೆ ನನಗೆ ಟಾಸ್ಕ್ಗಳು ಬರ್ತವೆ, ನಾಮಿನೇಷನ್ಸ್ ಹೇಗೆ ನಡೆಯುತ್ತೆ ಅಂತ ಒಂದು ಸ್ವಲ್ಪ ಐಡಿಯಾಗೋಸ್ಕರ ಸೀಸನ್ 8 ಒಂದು ಸ್ವಲ್ಪ ನೋಡಿದ್ದೆ ನಾನು ಒಂಚೂರು ಮಟ್ಟಕ್ಕೆ. ರಘು ಅವ್ರ ಪರಿಚಯ ಇದ್ರು, ಅವ್ರು ಹೇಳಿದ್ರು ನನ್ನ ಸೀಸನ್ ನೋಡು ಸಂಗಿ ಅಂತ. ಒಂದು ಸ್ವಲ್ಪ ಐಡಿಯಾ ಸಿಕ್ಕಿತ್ತು ನನಗೆ. ಆದರೆ ಈ ವೀಕೆಂಡ್ ಪಂಚಾಯತಿ ಆಗಿರ್ಬೋದು, ಇದ್ರ ಬಗ್ಗೆ ನಂಗೆ ಜಾಸ್ತಿ ನಾಲೆಜ್ ಇರಲಿಲ್ಲ. ಸೊ ನನಗೆ ಅಲ್ಲಿ ಹೇಗೆ ಮಾತಾಡಬೇಕು ಅನ್ನೋದು ನಂಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ. ಸೊ ನಾನು ತುಂಬ ಕ್ಯಾಂಡಿಡ್ ಆಗಿ ಸ್ವಲ್ಪ ಜಾಸ್ತಿನೇ ಸ್ಟ್ರೇಟ್ ಫಾರ್ವರ್ಡ್ ಆಗಿ ಮಾತಾಡಿರೋದು ಇದೆ. Because ಎಲ್ಲೂ ಕೂಡ ಏನು ನಾನು ಯೋಚನೆ ಮಾಡ್ಕೊಂಡು ಮಾಡ್ತಿಲ್ಲ, ಹೇಗಿದೆಯೋ ಹಾಗೆ ಹಾಗೆ ಮಾಡ್ತಾ ಇದ್ದೀನಿ. ಮೋಸ್ಟ್ಲಿ ನಾನು ಸ್ವಲ್ಪ ಯೋಚನೆ ಮಾಡ್ಕೊಂಡು ಬರಬೇಕಿರ್ತಿತ್ತು ಏನೋ ಗೊತ್ತಿಲ್ಲ, ಬಟ್ ಅದು ಮಾಡದೇ ಇರೋದಕ್ಕೆ ಜನ ಇಷ್ಟಪಟ್ಟಿದ್ದಾರೆ. ಅದಕ್ಕೆ ನಾನು ಎಲ್ಲೂ ಫೇಕಾಗಿ ಕಾಣಿಸಿಲ್ಲ ಅಂತ ಅನ್ಸುತ್ತೆ ನನಗೆ. ಸ್ಟ್ರಾಟಜಿ ಮಾಡ್ಕೊಂಡು ಬಂದಿದ್ದಿದ್ರೆ ಮೋಸ್ಟ್ಲಿ ನಾನು ಜಾಸ್ತಿ ಫ್ರೆಂಡ್ಸ್ ಮಾಡ್ಕೊಂಡಿರ್ತಿದ್ನೋ ಅಲ್ಲಿ ಅಂತ ಅನಿಸ್ತಾ ಇದೆ. ಮೇ ಬಿ ಸ್ಟ್ರಾಟಜಿ ಮಾಡ್ಕೊಂಡು ಬರದೇ ಇರೋದೇ ನಂಗೆ ತುಂಬ ಪ್ಲಸ್ ಆಯಿತು ಅಂತ ಅನಿಸುತ್ತೆ. Because ನಾನು ಅಲ್ಲಿ ಜೀವಿಸಿದ್ದೀನಿ, ಆಟ ಆಡಿಲ್ಲ, ಯಾರ ಮನ್ಸು ಜೊತೆನೂ ಆಟ ಆಡಿಲ್ಲ ಅಂತ ನಂಗೆ ಅನಿಸುತ್ತೆ. Because ನನ್ನ ಮನಸ್ಸಿಗೆ ನಾನು ಖುಷಿ ಆಗೋ ರೀತಿ ನಾನಿದ್ದೆ, ನನ್ನ ಜೊತೆ ನಾನಿದ್ದೆ, ಅದಕ್ಕಿಂತ ಹೆಚ್ಚಾಗಿ ಇನ್ನೇನು ಬೇಕಾಗಿಲ್ಲ.